ಸಂಸ್ಕೃತಿಯ ಜನ ಕೂಡಿ ಬಾಳುತ್ತಿರುವ ನಾಡು. ನಾನಾ ಭಾಷೆಗಳ ಬೀಡಾಗಿದ್ದರೂ ಅವರ ಆಡುವ ಅಂತರಂಗದ ಅರಿವಿನ ಭಾಷೆ ಒಂದೇ. ಈ ಪುಣ್ಯ ಭೂಮಿಯಲ್ಲಿ ಜನಿಸಿದ ಸಾಧು ಸಂತರು, ಸನ್ಯಾಸಿಗಳು, ಅವತಾರ ಪುರುಷರು, ಶರಣರು, ದಾಸರು, ದಾರ್ಶನಿಕರು, ಆರೂಢರು, ಅವಧೂತರೆಲ್ಲರ ಆತ್ಮ ಸಾಕ್ಷಾತ್ಮದ ಅಂತರಂಗದ ಮೂಲ ಶುದ್ಧ ಪ್ರೇರಣೆಯಿಂದ ಈ ಒಂದು ಪುಣ್ಯದ ಭೂಮಿಯ ಸಂಕನೂರು ಗ್ರಾಮದಲ್ಲಿ ಈ ಶಿಲಾ ಮಂಟಪ ಉದ್ಘಾಟನಾ ಸಮಾರಂಭ ಪರಮ ಪೂಜ್ಯ ಶ್ರೀಗಳಿಂದ. ಇದು ಭಾರತ ದೇಶ, ಸರ್ವಶ್ರೇಷ್ಠ ಜ್ಞಾನಿಗಳ ದೇಶ. ಹಲವಾರು ವರ್ಷಗಳ ಹಿಂದೆ ಶರಣರು, ಸಂತರು, ಋಷಿಮುನಿಗಳು ಮಾನವ ಜೀವನದ ಸಾರ್ಥಕತೆಯ ಕುರಿತು ಆಳವಾಗಿ ಚಿಂತನ ಮಂಥನ ಮಾಡಿದರು. ಅವರ ಅನುಭವ ಚಿಂತನೆ ಎಡೆಮಾಡಿಕೊಟ್ಟರು. ಅವುಗಳಿಗೆ ವಚನ, ಅಭಂಗ, ಮಂತ್ರ ಎಂದು ಕರೆದರು. ಅವು ಬರೀ ಮಾತಲ್ಲ, ಮಂತ್ರ. ಜ್ಯೋತಿರ್ಲಿಂಗ ಬೆಳಕಿನ ದೇವ ಅಂತ ಕರೆದರು. ಮಾತಿಲ್ಲದಿದ್ದರೆ ಈ ಜಗತ್ತು ಮೂಕವಾಗಿರ್ತಿತ್ತು. ಎಲ್ಲ ವಸ್ತುಗಳು ನಮ್ಮ ಕಣ್ಣಿಗೆ ಎಲ್ಲಿ ಕಾಣ್ತಾವ, ಕೈಗೆಲ್ಲಿ ಸಿಗ್ತಾವ? ಕಣ್ಣಿಗೆ ಕಾಣದ, ಕೈಗೆ ಸಿಗದ ವಸ್ತುಗಳನ್ನು ಮಾತು ಕರುಣಿಸಿಕೊಡ್ತಾವ, ದೊರಕಿಸಿಕೊಡ್ತಾವ. ಮಾತು ಜ್ಞಾನವಾಹಿನಿ. ಅದರ ಬದಲು ಅರ್ಥದ ಕಡಲು. ಸಾವಿರಾರು ಮೈಲುಗಳ ಆಚೆ ನೂರಾರು ಮೈಲುದ್ದದ ನದಿ ನದಿಗಳಿಂದ ಕೂಡಿರ್ತಕ್ಕಂಥ ಆ ಭವ್ಯ ದಿವ್ಯ ಹಿಮಾಲಯವು ನಮ್ಮ ಕಣ್ಣಿಗೆ ಕಾಣದು, ಕೈಗೆ ಸಿಗದು. ಹಿಮಾಲಯ ಅಂದ ತಕ್ಷಣ ಮನೋಗಮ್ಯದ ಮುಂದೆ ಒಂದು ಕ್ಷಣ ಬಂದು ಸುಳಿದು ಹೋಗ್ತದ, ಸಂತಸ ಕೊಡ್ತದ. ಮಾತಿನ ಸಾಮರ್ಥ್ಯ ಅಗಾಧವಾದದ್ದು. ಆ ಮಾತಿಗೆ, ಶಬ್ದಕ್ಕೆ ಬ್ರಹ್ಮ ಅಂತ ಹೆಸರಿಟ್ರು, ದೇವರ ಸ್ಥಾನವನ್ನಿಟ್ರು. ಆ ಮಾತಿನ ಮಹಿಮೆಯನ್ನು ಅರಿತುಕೊಂಡು ಚನ್ನಬಸವಣ್ಣನವರು ಹೇಳ್ತಾರೆ, ಪಾತಾಳ ದಗ್ಬನಿಯ ನೇಣಿಲ್ಲದ ಸೋಪಾನದ ಬಲದಿಂದಲೇ ತೆಗೆಯಬಹುದೇ? ದೇವಲೋಕಕ್ಕೆ ಬಟ್ಟಿ ಕಾಣಿರು, ಮೃತ್ಯುಲೋಕದವರ ಮನದ ಮೈಲಿಗೆ ಕಳೆಯಲೆಂದು ಗೀತೆ ಮಾತೆಂಬ ಜ್ಯೋತಿಯ ಬೆಳಗಿ ಕೊಟ್ಟರು. ಇವತ್ತು ಜಗದ್ಗುರುಗಳು ವಿಜಯ ಮಹಾಂತಾತ್ಮಗಳು ಹಾಗೂ ಪರಮ ಪೂಜ್ಯರು ಜ್ಯೋತಿ ಬೆಳಗಿಸುವುದರ ಮೂಲಕ ಈ ಶಿಲಾನ್ಯಾಸವನ್ನ ಉದ್ಘಾಟನೆ ಮಾಡಿದರು. ಒಂದೊಂದು ಕೊಡುಗೆ ಅನ್ನೋದು ಬಹಳ ಅದ ಈ ಪುಣ್ಯದ ಭೂಮಿಯೊಳಗ. ನಮ್ಮ ತಾಯಂದಿರ ಕೊಡುಗೆ ಅದ, ಇಲ್ಲಿ ಶಿವಭಕ್ತರ ಕೊಡುಗೆ ಅದ, ಪರಮ ಪುರುಷರ ಕೊಡುಗೆ ಅದ, ಎಲ್ಲರ ಕೊಡುಗೆ ಅದ. ಉತ್ತರ ಕರ್ನಾಟಕದ ಖಡಕ್ ಜೋಳದ ರೊಟ್ಟಿ, ಹಳೆ ಮೈಸೂರಿನ ಮುದ್ದೆ ಸಾರು, ಧನಂಜಿಯ ಮೀನ್ ಸಾರು, ಮೀನ್ ದೋಸೆ, ಕೊಡಗಿನ ಪಂದಕ್ಕರಿ ಕಣಂಬಿಟ್ಟು, ಮೈಸೂರು ಮಲ್ಲಿಗೆ, ಮಂಡ್ಯದ ಕಬ್ಬು, ಚನ್ನಪಟ್ಟಣದ ಗೊಂಬೆ, ಗೋಕಾಕ್ ಕರದಂಟು, ಬೆಳಗಾವಿ ಕುಂದ, ಇಳಕಲ್ ಸೀರೆ, ಧಾರವಾಡ ಪೇಡೆ, ಮಂಗಳೂರು ಮೀನು, ಕೊಡಗಿನ ಕಿತ್ತಳೆ, ನಂಜನಗೂಡಿನ ರಸಬಾಳು, ಆಗುಂಬೆಯಲ್ಲಿ ಸೂರ್ಯಾಸ್ತಮಾನ, ತರಾಸೋದ ಸೂರ್ಯಾಸ್ತಮಾನ, ಮೈಸೂರು ಸಂಸ್ಥಾನದ ಸಿಂಹಾಸನ, ಹಂಪೆ ಕಲ್ಲಿನ ರಥ, ಕೆಆರ್ಎಸ್ ಜಲಾಶಯ, ಮುಳ್ಳಯ್ಯನಗಿರಿ, ಕೋಲಾರದ ಚಿನ್ನದ ಗಣಿ, ರಾಯಚೂರು ಜಿಲ್ಲೆಯ ಹತ್ತಿ ಚಿನ್ನದ ಗಣಿ, ಕಣ್ಮನ ಸೆಳೆಯುವ ಕೊಡಚಾದ್ರಿ, ಸುಂದರವಾದ ಸಹ್ಯಾದ್ರಿ, ಹಸುರುಗಿರಿಗಳ ಸಾಲು, ಜೋಗದ ಸಿರಿ ಬೆಳಕು, ತುಂಗೆ ತೊಳಕು, ಸಾಗರ ರಾಜ್ಯಕ್ಕೆ ಹಬ್ಬಿದ ಶ್ರೀಗಂಧದ ಬೆಳಕು, ಸಿಲಿಕಾನ್ ಸಿಟಿ ಬೆಂಗಳೂರು, ವಿದ್ಯಾನಗರಿ ಮಂಗಳೂರು, ವಾಣಿಜ್ಯ ನಗರಿ ಹುಬ್ಬಳ್ಳಿ, ಸಾಂಸ್ಕೃತಿಕ ನಗರಿ ಮೈಸೂರು, ಶರಣರ ನಾಡು ಸಂಕನೂರು ಗ್ರಾಮ. ಸಂಕನೂರು ಗ್ರಾಮದೊಳಗ ಜಗದ್ಗುರುಗಳ ಈ ಶಿಲಾ ಮಂಟಪ ಉದ್ಘಾಟನೆ ಸಮಾರಂಭ ಈ ಎಲ್ಲಾ ಸರ್ವಧರ್ಮದ ಭಕ್ತರಿಂದ ಒಂದು ದೊಡ್ಡ ಕೊಡುಗೆ. ಐದು ಋಣಗಳು ಅಂತ ಬರ್ತಾವ. ಐದು ಋಣ. ಮೊಟ್ಟ ಮೊದಲನೇ ಋಣ ಯಾವುದು? ಪರಮಾತ್ಮನ ಋಣ. ಎರಡನೇ ಋಣ ತಂದೆ ತಾಯಿಯ ಋಣ. ಮೂರನೇ ಋಣ ಗುರುವಿನ ಋಣ. ನಾಲ್ಕನೇ ಋಣ ಸಮಾಜದ ಋಣ. ಐದನೇ ಋಣ ಪಂಚಮಹಾಭೂತಗಳ ಋಣ. ಹಾಗಾದ್ರೆ ಪರಮಾತ್ಮನ ಋಣವನ್ನು ಹೇಗೆ ತೀರಿಸೋದು?
ಸಂಗೀತದಿಂದ ತೀರಿಸಿದವರಿದ್ದಾರೆ, ಸಾಹಿತ್ಯದಿಂದ ತೀರಿಸಿದವರಿದ್ದಾರೆ. ಸಂಗೀತದಿಂದ ಯಾರು ತೀರಿಸಿದ್ರು? ನಂದಿ ಷಣ್ಮುಖರು ಮುದ್ದಳೆ ಬಾರಿಸಿದ್ರು, ಶಾರದೆ ನಾರದರು ವೀಣೆಯನ್ನ ನುಡಿಸಿದ್ರು, ಭೃಂಗಿ ನಾಟ್ಯವಾಡಿ ಮೆಚ್ಚಿಸುವಂತೆ ಮಾದಸ ಯೋಗಿ ವೀಣೆಯನ್ನ ಬಾರಿಸಿದ್ರು, ಲಿಂಗಾಸು ದೇವಿ ಚಂಗ ಬಾರಿಸಿದ್ರು, ಬಾಚಳೆ ಮುದ್ದಳೆ ಬಾರಿಸಿದ್ರು, ಸಿದ್ದಾದೇವಿ ತಳಕ ಕೇಳಿಸಿದ್ರು, ಗೋಂತಾದೇವಿ ಉಷ್ಟಾಂಗದಿಂದ ಸ್ವರಶುದ್ಧವಾಗಿ ಊದಿದ್ರು, ಕೋಚಲೆ ಪರಿಪರಿಯ ದಂಡಿಗೆ ನುಡಿಸಿದ್ರು, ಮುರುಗರು ಕೊಳಲನ್ನ ನುಡಿಸಿದ್ರು, ಮಾರಯ್ಯ ಕೊಡಗವ ಕುಣಿಸಿದ್ರು, ಜಕ್ಕಿಯರ ಬ್ರಹ್ಮಯ್ಯ ಮರದ ಗೊಂಬೆಯ ಕುಣಿಸಿದ, ಬಹುರೂಪಿ ಚೌಡಯ್ಯ ಬಹುರೂಪವನ್ನು ಆಡಿಸಿದ್ರು, ಕುಂಬಾರ ಗುಂಡಣ್ಣ ಕುಣಿದು ಕುಣಿದು ಶಿವನನ್ನ ಒಲಿಸಿಕೊಂಡ. ಗಾನವಾದ್ಯಂ ನೃತ್ಯಗೂಡಿ ತುರ್ಯಕ್ರಮದಿ ಮೇಲ್ಕ ಜನ್ನಾತ ನಂಗ್ರಿ ಎಂಬೈಸುವ ಭೋಗ ಮೋಕ್ಷಗಳನ್ನು ಪಡೆಯುವನು ಅಂತ ಹೇಳ್ತಾನೆ. ಇದು ಸಂಗೀತದಿಂದ ಈ ಪರಮಾತ್ಮನ ಗೆದ್ದಂತವು. ಇನ್ನು ಸಾಹಿತ್ಯದಿಂದ ಯಾರು ಗೆದ್ರು? ಕೂಡಲ ಸಂಗಮನಾಥನ ಅಂಕಿತ ನಾಮದೊಳಗೆ ಬಸವಣ್ಣವ್ರು ಗೆದ್ರು, ಚನ್ನಬಸವಣ್ಣವ್ರು ಗೆದ್ರು, ಅಲ್ಲಮ ಪ್ರಭುಗಳು ಗೆದ್ರು, ಅಕ್ಕ ಮಹಾದೇವಿ ಗೆದ್ರು, ಹಡಪದಪ್ಪಣ್ಣ, ಮಡಿವಾಳ ಮಾಚಿದೇವ, ಮಾದಾರ ಚೆನ್ನಯ್ಯ, ನೂಲಿಯ ಚಂದಯ್ಯ, ದನಗಾಯಿ ರಮಣ್ಣ, ಕಿನ್ನರಿ ಬೊಮ್ಮಯ್ಯ, ಬಾಚಿಕಾಗಿನ ಬಸವಯ್ಯ ತಂದೆ, ಸೊನ್ನಲಿಗೆ ಸಿದ್ದರಾಮ, ಕುಂಬಾರ ಗುಂಡಯ್ಯ, ಮೇದಾರ ಕೇತಯ್ಯ, ಅಂಬಿಗರ ಚೌಡಯ್ಯ, ಸೂಳ್ಯ ಸಂಕವ್ಯ, ರೆಂಪಿಗೆ ರಮ್ಯವ್ವ, ಐದಕ್ಕಿ ಲಕ್ಕಮ್ಮ, ಐದಕ್ಕಿ ಮರಯ್ಯ, ಉರ್ಲಿಂಗಿಪೇಟಿ ದೇವರ ದಾಸಿಮಯ್ಯ, ಮೋಲ್ಗೆ ಮಾರಯ್ಯ, ಮೋಲ್ಗೆ ಮಹಾದೇವಿ, ದೊಂತಾದೇವಿ, ಉಮ್ಮೇವ ತಿಮ್ಮೇವ, ರೆಬ್ಬೇವ, ನೀಲಲೋಚನ, ಮುಕ್ತಾಯಕ, ಅಜ್ಗಣ್ಣ ಸಹದೇವಿ, ಕುಂಬಾರ ಕೇತಲ ದೇವಿ, ಮಡಿವಾಳ ಚಾಕಲ ದೇವಿ, ಮಿರ್ಮಿಂಡ ದೇವ, ಮರುಳು ಶಂಕರ ದೇವರು, ಓಯಿಲ ಮುದ್ದಯ್ಯ, ಹೂಗಾರ ಮಾದಯ್ಯ, ಹೂಗಾರ ಮಾದೇವಿ, ಮಗ ಲಿಂಗಣ್ಣ ವಧುವರ್ಷ ಮಗಳು ಲಾವಣ್ಯ, ಸುಜ್ಞಾನಿ ದೇವ, ಮಾತಂಗ ತಮ್ಮ, ಬೇಲೂರಿನ ಕೇತಯ್ಯ ಸಾತವ್ಯ, ಇವರೆಲ್ಲರೂ ಸಾಹಿತ್ಯದಿಂದ ಇವತ್ತಿನ ದಿವಸ ಪರಮಾತ್ಮನ ಗೆದ್ರು. ಆದ್ರೆ ನೀವೆಲ್ಲ ಏನು ಸರ್ವಧರ್ಮದವರು ಏನ್ ಕೂಡಿದ್ರಲ್ಲಿ ಇವತ್ತಿನ ದಿವಸ ಎಲ್ಲರೂ ಕೂಡಿ ನಾವು ಪರಮಾತ್ಮನ ಗೆಲ್ಲೋಣ ಅಂತ ತಿಳ್ಕೊಂಡು ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ ವಿಜಯ ಮಹಾಂತ ಅಪ್ಪ ಗೆದ್ದು ಬಿಟ್ರು ನೀವೆಲ್ಲರೂ. ಅವ್ರ ಮನಸ್ಸನ್ನು ಗೆದ್ದು ಬಿಟ್ರು. ಆ ಜಗದ್ಗುರುಗಳು ಯಾವ ರೀತಿ ಇದ್ದಾರಂತ ನಿಮಗೆ ನಾನು ಹತ್ತಿರದಿಂದ ನೋಡಿದ್ರೆ ಪಂಚಭಾಷಾ ಪಂಡಿತರು ಅಂತ ಸ್ವಾಮಿಗಳನ್ನ ನಾನು ಯಾರೂ ನೋಡಿಲ್ಲ. ಇಷ್ಟು ಹಲವಾರು ಕಾರ್ಯಕ್ರಮಗಳನ್ನ ಕೊಟ್ಟಿದ್ದೀನಿ. ಇದು 88ನೇ ಕಾರ್ಯಕ್ರಮ ನಾನು ಕೊಡ್ತಾ ಇರೋದು ಇವತ್ತಿನ ದಿವಸ. ಅವರು ಮೂಲತಃ 7ನೇ ತರಗತಿ ಒಳಗ ಓದ್ತಿದ್ದಾಗ ತಂದೆ ತಾಯಿ ಸೇವಾ ಮಾಡ್ಬೇಕಂತ ತಿಳ್ಕೊಂಡು ತಂದೆ ತಾಯಿಗಳನ್ನ ಮಾತು ಕೇಳಿ ಮೊಟ್ಟ ಮೊದಲು 1960 ಪಟ್ಟಾಧೀಶ್ವರಾಗಿ ಹೋದ್ರು. ಅದು ತದನಂತರ 1968ಕ್ಕೆ ಅವತ್ತು ಬಸವ ಜಯಂತಿ ಇತ್ತು. ಗುರು ವಿಜಯ ಮಹಾಂತ ಅಪ್ಪುಗಳ 11ನೇ ಪುಣ್ಯತಿಥಿ ಇತ್ತು. ಆ ಪುಣ್ಯತಿಥಿ ಅಂಗವಾಗಿ ಅವತ್ತು ಮರಿಶಾಂತ ವೀರ ಸ್ವಾಮಿಗಳು, ಹಾಲಕೇರಿ ಅನ್ನದಾನ ಮಹಾಸ್ವಾಮಿಗಳು ಹಾಗೂ ಗಂಗಾವತಿ ಕಲ್ಮಠದ ಚನ್ನಬಸವ ಮಹಾಸ್ವಾಮಿಗಳು, ಲಿಂಗದಳ್ಳಿಯ ಚನ್ನಬಸವ ಮಹಾಸ್ವಾಮಿಗಳು ಯಾರ್ಯಾರ ಸ್ವಾಮಿಗಳು ಈ ಮಠಕ್ಕೆ ನಾನ್ ಪಟ್ಟಕಾಕಿ ನಾನ್ ಪಟ್ಟಕಾಕಿ ಅಂತೇಳಿ. ಆದ್ರ ಇವರೆಲ್ಲ ಸ್ವಾಮೀಜಿಯವರು ಏನ್ ಮಾಡಿದ್ರು, ನೀವು ಯಾರು ಬೇಡ, ಪಂಚಭಾಷಾ ಪಂಡಿತರು ಇಲ್ಲಿ ಮುಂದ ಪಾಂಡಿತ್ಯವನ್ನ ಹೊಂದಿಕೊಂಡು ಬರ್ತಕ್ಕಂಥವ್ರು ಇದ್ದಾರ. ಈಗ ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ ವಿಜಯ ಮಹಾಂತ ಅಪ್ಪವ್ರ ಪಟ್ಟಕ್ಕೆ ಮಾಡೋಣ ಅಂತ ತಿಳ್ಕೊಂಡು 1968ರೊಳಗೆ ಪಟ್ಟಾಭಿಷೇಕ ಆದ. ಅದು ಆದ ಬಳಿಕ ಅವ್ರನ್ನ ಬಹಳ ಹತ್ತಿರದಿಂದ ನೋಡಿದ್ವಿ. ಅಲ್ಲಿ ತಂದೆಯ.